ಪರಿಸ್ಥಿತಿ ಹತೋಟಿಯಲ್ಲಿದೆ ಏನು ಏನು ಈ ಗಣಪತಿ ವಿಮರ್ಶನ್ ವಿಮರ್ಶನ್ ಪ್ರೊಸೆಷನ್ ಟೈಮಲ್ಲಿ ಏನೊಂದು ಈ ಸಂಜೆ ಏಳು ಏಳುವರೆ ಸುಮಾರಿಗೆ ಒಂದು ಘಟನೆ ನಡೆದಿತ್ತು ಆಗಿತ್ತು ಈ ಹಿನ್ನೆಲೆಯಲ್ಲಿ ಈಗ ಎಲ್ಲ ನಾವು ಅಧಿಕಾರಿ ಸಿಬ್ಬಂದಿಗಳನ್ನ ಸಾಕಷ್ಟು ಜನನ ಇಲ್ಲಿ ರಿಎನ್ಫೋರ್ಸ್ಮೆಂಟ್ನ ಕೊಟ್ಟಿದ್ದೇವೆ ಹಾಗಾಗಿ ನಮ್ಮ ಪ್ಲೆಟೂನ್ಸು ಸಾಕಷ್ಟು ಜನ ಅಧಿಕಾರಿಗಳೆಲ್ಲರೂ ಬಂದಿದ್ದಾರೆ ಅದಕ್ಕೋಸ್ಕರ ನಾವು ಈಗೆಲ್ಲ ಒಂದು ವಿಶೇಷವಾದ ಬಂದೋಬಸ್ತನ್ನು ಈಗ ಮಾಡಿಕೊಂಡು ವೆರಿಫೈ ಮಾಡ ಹಾಗಾಗಿ ಎಕ್ಸಾಕ್ಟ್ಲಿ ಏನಾಗಿದೆ ಅದನ್ನು ವೆರಿಫೈ ಮಾಡ್ತಾ ಇದೆ ನೋಡಿಕೊಂಡು ಡ್ಯಾಮೇಜ್ ಸ್ವಲ್ಪ ಕಲ್ತೂರಾಟ ಆಗಿದೆ ಕೆಲವು ಬೈಕ್ ಗಳಿಗೆ ಕೆಲವು ಬೈಕ್ ಗಳಿಗೆ ಬೆಂಕಿ ಹಾಕಿದ್ದಾರೆ ಜೊತೆಗೆ ಎರಡು ಅಂಗಡಿಗಳಿಗೂ ಸಹ ಬೆಂಕಿ ಹಾಕಿದೆ ಆದ್ರೂ ಸಹ ಈಗೆಲ್ಲ ನಮ್ಮ ಅಧಿಕಾರಿಗಳು ಎಲ್ಲ ಕಡೆ ಪೆಟ್ರೋಲಿಂಗ್ ಬಿಟ್ಟಿದ್ದಾರೆ ಎಲ್ಲ ಗಲ್ಲಿಗಳಿಗೂ ಮತ್ತೆ ಎಲ್ಲ ರೋಡ್ಗಳಲ್ಲೂ ಪೆಟ್ರೋಲಿಂಗ್ ನಮ್ಮ ಟೀಮ್ಸ್ ಮಾಡಿ ನಮ್ಮ ಕೆಎಸ್ಆರ್ಸ್ ಮತ್ತೆ ನಮ್ಮ ಅಧಿಕಾರಿಗಳು ನಮ್ಮ ಸಿಬ್ಬಂದಿಗಳೆಲ್ಲರೂ ಬಿಟ್ಟಿದ್ದಾರೆ ಮಾಡ್ಕೊಂಡಿದ್ದಾರೆ ಸದ್ಯಕ್ಕೆ ನಮ್ಮ ಸಿಬ್ಬಂದಿ ಒಂದು ಇಬ್ಬರಿಗೆ ಒಂದು ಸಣ್ಣ ಇಂಜುರಿ ಆಗಿದೆ ಬಿಟ್ಟರೆ ಬೇರೆ ಒಂದು ತೊಂದರೆ ಇದೆ ಪೆಟ್ರೋಲ್ ಪಂಪ್ ಇಲ್ಲ ಅದ್ರ ಬಗ್ಗೆ ಯಾವುದು ಮಾಹಿತಿ ಇಲ್ಲ ಅದು ನಿಮ್ಗೆ ಯಾರು ಹೇಳಿದಾರೋ ಗೊತ್ತಿಲ್ಲ ಬಟ್ ಅದ್ರ ಬಗ್ಗೆ ಯಾವುದು ಸದೀಕ್ ಮಾಹಿತಿ ಅದನ್ನ ವೆರಿಫೈ ಮಾಡಿದ್ರೆ ತಲವಾರುಗಳು ಕೂಡ ಪೊಲೀಸರು ವಶಪಡಿಸ್ಕೊಂಡ್ರು ಸರ್ ಅದನ್ನೆಲ್ಲ ಪ್ರದರ್ಶನ ಮಾಡಿದ್ದಾರೆ ಅನ್ನೋದು ಸರ್ ಇಲ್ಲ ಅದನ್ನ ತೆಗೆದುಕೊಂಡು ಹೋಗಿದ್ದಾರೆ ಇಲ್ಲ ಅದ್ರ ಬಗ್ಗೆ ಇನ್ನೂ ಮಾಹಿತಿ ಇಲ್ಲ ಲಾಂಗಳನ್ನ ಪೊಲೀಸರು ಹೋಗಿರುವಂತದ್ದು ಇಲ್ಲ ಅದನ್ನ ವೆರಿಫೈ ಮಾಡ್ಬೇಕು ನಾವು ಅದ್ರ ಬಗ್ಗೆ ಸದೀಕ್ ನಮಗೆ ಮಾಹಿತಿ ಇಲ್ಲ ನಮಗೆ ಇದುವರೆಗೂ ನಮ್ಮ ಆಫೀಸರ್ ನಮಗೆ ಬ್ರೀಫಿಂಗ್ ಮಾಡಬೇಕಾದ್ರೆ ತಲವಾರುಗಳ ಬಗ್ಗೆ ಇದ್ರ ಬಗ್ಗೆ ಯಾವುದು ಹೇಳಿಲ್ಲ ಅದನ್ನ ನೀವು ಹೇಳ್ತಾ ಇರುವಂತದ್ದು ಅದ್ರ ಬಗ್ಗೆ ವೆರಿಫೈ ಮಾಡಿ ಅದನ್ನ ಏನು ಹೇಳಲಿಕ್ಕೆ ಬಟ್ ಈ ಟೈಮಲ್ಲಿ ಎಲ್ಲಾನು ತನಿಖೆ ಮಾಡಬೇಕಾಗಿ ಮೊದ್ಲಿಗೆ ನಾವು ಈ ಸಿಚುವೇಶನ್ ಕಂಟ್ರೋಲ್ ಮಾಡೋದು ನಮ್ಮ ಪ್ರಯಾರಿಟಿ ಆದಷ್ಟು ಒಂದು ಹತೋಟಿಗ್ ಬಂದಿದೆ ಇದಾದ್ಮೇಲೆ ಏನೇನು ಯಾವ ತರ ಆಯ್ತು ಹೇಗಾಯ್ತು ಮಾಸ್ಟರ್ ಮೈಂಡ್ ಅದ್ರ ಬಗ್ಗೆ ತನಿಖೆ ಮತ್ತೆ ಆಗುತ್ತೆ ಕಿಡಗೇಡಿಗಳಿಗೆ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಹತ್ರ ಎವಿಡೆನ್ಸ್ ಕಲೆಕ್ಟ್ ಮಾಡ್ತೇವೆ ಎವಿಡೆನ್ಸ್ ಕಲೆಕ್ಟ್ ಮಾಡಿಕೊಂಡು ಪ್ರಕರಣ ದಾಖಲಿಸ್ಕೊಂಡು ಅದ್ರ ಮೇಲೆ ಏನು ಅರೆಸ್ಟ್ ಮಾಡ್ಬೇಕೆಲ್ಲ ಮಾಡ್ತೇವೆ ಜನಗಳಿಗೆ ಅದಕ್ಕೋಸ್ಕರ ಜನಗಳಿಗೆ ಆತಂಕ ಆಗ್ಬಾರ್ದು ಅಂತ ಕಾರಣಕ್ಕೋಸ್ಕರ ಅದಕ್ಕೋಸ್ಕರನೇ ನಾವು ನಮ್ಮ ರೆಸ್ಪಾನ್ಸಿಬಿಲಿಟಿ ನೋಡ್ಕೊಳ್ಳುವಂಥದ್ದು ಅದಕ್ಕೆ ನಾವು ಹೆಚ್ಚಿನಾಗಿ ಫೋರ್ಸ್ ತೊಗೊಂಡ್ಬಿಡ್ಬಿಟ್ಟು ಪೆಟ್ರೋಲಿಂಗ್ ಮಾಡ್ಕೊಂಡು ಎಲ್ಲ ಕಡೆ ನಮ್ಮ ವಿಸಿಬಿಲಿಟಿ ಮತ್ತೆ ಏರಿಯಾ ಡಾಮಿನೇಷನ್ ಮಾಡ್ಕೊಂಡು ಎಲ್ಲ ಮಾಡ್ತಾ ಇದ್ದೇವೆ